ಬಹಳ ದೊಡ್ಡ ಪ್ರಮಾಣದಲ್ಲಿ ಕೋಲಾರ ಚಿಕ್ಕಬಳ್ಳಾ ಜಿಲ್ಲೆಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಅದೇ ಕರ್ನಾಟಕ ಸರ್ಕಾರ ಸರ್ಕಾರಿ ಹಾಸ್ಪಿಟ್ಲು ಕೂಡ ಮಾಡಿದಂಥ ಒಂದು ಸೇವೆಯನ್ನು ಅವರು ಕೊಟ್ಟು ಹೋದರು ಉಚಿತವಾಗಂಥ ಎಲ್ಲ ಬಡವರು ಕೂಡ ಉಚಿತವಾದ ಸೇವೆ ಕೊಡುವಂಥ ಕೆಲಸವನ್ನು ಕೂಡ ಅವರು ಮಾಡಿ ಹೋಗ್ತಾರೆ ಅದನ್ನು ಸನ್ಮಾನ್ಯ ಅವರ ಜೊತೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಅವರು ಆ ಮಾಡಿರೋ ಕೆಲಸ ಸಾವಿರಾರು ಜನ ಬಡ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆ ಉಪಹಾರ ಕೂಡ ಅಲ್ಲಿ ಸಿಕ್ಕುವಂಥ ಕೆಲಸ ಆಗಿದೆ ಇವತ್ತು ಅದರಿಂದ ಸದುಪಯೋಗ ಆಗಿದೆ ಮತ್ತು ಅತ್ಯುತ್ತಮವಾದಂಥ ದೊಡ್ಡ ಪ್ರಮಾಣದಲ್ಲಿ ಒಂದು ವಿದ್ಯಾಸಂಸ್ಥೆ ಬೆಳೆದು ಸಾಕಷ್ಟು ಜನಕ್ಕೆ ನೆರಳಾಗಿ ಜೊತೆಗೆ ಇಲ್ಲಿ ಕೂಡ ಮಾದರಿಯಾದಂಥ ಇಂಜಿನಿಯರಿಂಗ್ ಕಾಲೇಜು ಬೇರೆ ಬೇರೆ ಸಂಸ್ಥೆಗಳನ್ನು ಮಾಡಿದ್ದಾರೆ ಒಬ್ಬ ವ್ಯಕ್ತಿ ದೇವರಾಜ ಹೆಸರಿನಲ್ಲಿ ಮಾಡಿರುವಂಥದ್ದು ಚಿರಾಯವಾಗಿ ಉಳಿದಿದೆ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾಗರಾಜ ಮತ್ತು ಅವರೆಲ್ಲರೂ ಸೇರಿ ಬೆಳೆಸ್ಕೊಂಡು ಬಂದಿದ್ದಾರೆ ಇನ್ನೂ ಹೆಚ್ಚಿನ ಪರೋಭಿವೃದ್ಧಿಗೆ ಬರಲಿ ಅಂತ ಹೇಳ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ನನಗೂ ಅವರು ಒಂದು ಮಾತನ್ನು ಹೇಳಿದ್ದಾರೆ ನಾನು ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು ಸಹಕಾರ ಅಥವಾ ಕೃಷಿ ಇಲಾಖೆ ವತಿಯಿಂದ ನಮ್ಮ ಮಾತನ್ನು ಹೇಳಿದರೆ ಅದನ್ನು ಮಾಡೋದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೀನಿ ಬಹುತೇಕ ಮುಖ್ಯಮಂತ್ರಿಗಳು ಮಾತಾಡೋಗೆ ಅವರು ಅದನ್ನು ಮಾತಾಡ್ಬೋದು ಅಂತ ಭಾವಿಸಿದ್ದೇನೆ ಮತ್ತು ಇಲ್ಲಿ ಆಗಬೇಕಾಗಿರೋದು ವೆಂಕಟಣೆಯವರು ಇದ್ದಂಥ ಕಾಲದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಆದಾಗ ಘೋಷಣೆ ಘೋಷಣೆಯಾಗಿ ಸತತವಾದಂಥ ಹೋರಾಟ ಮಾಡಿ ವೆಂಕಟಣಯ್ಯನವರು ಆಗ ಶಾಸಕರಾಗಿ ಒಂದು ಡಿಸ್ಟಿಕ್ಟ್ ಹಾಸ್ಪಿಟ್ಲನ್ನು ಮಾಡಿಸ್ಕೊಂಡು ಬಂದಿದ್ದಾರೆ ಅದನ್ನು ಆದಷ್ಟು ಬೇಗ ಶುರು ಮಾಡಬೇಕು ಈಗಿರುವ ಶಾಸಕರು ಕೂಡ ಅದರ ಬಗ್ಗೆ ಸಾಕಷ್ಟು ಒತ್ತಾಯವನ್ನು ಮಾಡಿದ್ದಾರೆ ಈ ಭಾಗದಲ್ಲಿ ವಿಶೇಷವಾಗಿ ಅದೊಂದು ದೊಡ್ಡ ಪ್ರಮಾಣದ ದಸರಾ ಹಬ್ಬದ ಶುಭಾಶಯಗಳು ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಮ್ ಬೆಳ್ಳಿ ನಾಣ್ಯ ಫುಲ್ ಟ್ಯಾಂಕ್ ಪೆಟ್ರೋಲ್ ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು ಇನ್ನು ಅತ್ಯಾಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಹಿಂದೆ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ ಬೈಪಾಸ್ ಕೋಲಾರ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಸೆವೆನ್ ಡಬಲ್ ನೈನ್ ಕಾರ್ಯಕ್ರಮ ತಾವೇ ಬಜೆಟ್ನಲ್ಲಿ ಘೋಷಣೆ ಮಾಡಿದಿರಿ ಆದಷ್ಟು ಬೇಗ ಅದನ್ನು ನಡೆಸಿಕೊಡಬೇಕು ಅಂತ ನಾನು ಮನವಿ ಮಾಡುತ್ತಾ ಅತ್ಯುತ್ತಮವಾದಂಥ ಕೆಲಸವನ್ನು ಸನ್ಮಾನ ಸಿದ್ದರಾಮಯ್ಯರು ಮಾಡ್ತಾರೆ ಗ್ಯಾರಂಟಿ ಕಾರ್ಯಕ್ರಮಗಳು ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಸರ್ಕಾರ ನಾಲ್ಕೂವರೆ ಕೋಟಿ ಜನರಿಗೆ ಕೈ ಬಿಡಬೇಕು ಕೈ ಬಿಡಬೇಕು ನಾಲ್ಕೂವರೆ ಕೋಟಿ ಜನಕ್ಕೆ ದಾಸೋಹವನ್ನು ಕೊಡುವಂಥ ಕೆಲಸ ಮಾಡಿರುವಂಥದ್ದು ಒಬ್ಬ ಮುಖ್ಯಮಂತ್ರಿ ಭಾರತ ದೇಶದಲ್ಲಿದ್ದಾರೆ ಅಂದರೆ ಅದು ಸಿದ್ದರಾಮಯ್ಯನವರಂತೂ ಯಾವತ್ತೂ ಕೂಡ ನಾವು ಮರೆಯುವಂಗಿಲ್ಲ ಇದು ಯಾವ ರಾಜ್ಯದಲ್ಲಿ ಇಷ್ಟ ಮಾಡೋಕ್ಕಾಗಿಲ್ಲ ಹಬ್ಬಕ್ಕೆ ಮಹಾರಾಷ್ಟ್ರದಲ್ಲಿ ಆಂಧ್ರದಲ್ಲಿ ತಮಿಳುನಾಡಿನಲ್ಲಿ ಕೊಡ್ತಾರೆ ಹಬ್ಬ ಅಡಿಗೆ ಕೊಡ್ತಾರೆ ಆದರೆ ಸತತವಾಗಿ ಐವತ್ತು ದಿನ ಸುಮಾರು ಎರಡು ವರ್ಷ ಪೂರ್ತಿ ಆಯಿತು ಮೂರನೇ ವರ್ಷ ಇದೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಇವತ್ತು ನಾವು ಇವತ್ತು ಈ ಇದಕ್ಕಾಗಿ ಖರ್ಚು ಮಾಡಿದೆ ಇನ್ನೂ ಎರಡೂವರೆ ವರ್ಷ ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಇದನ್ನು ಕಾರ್ಯಕ್ರಮದ ಜೊತೆಗೆ ಹೊಸ ಒಂದು ಚಿಂತನೆಯನ್ನು ಮಾಡಿ ಅಕ್ಕಿ ಸಾಕಷ್ಟು ಉತ್ತರ ಭಾಗದಲ್ಲಿ ಸದುಪಯೋಗ ಸದುಪಯೋಗದಿಲ್ಲ ಅಂಥೇಳಿ ಅದಕ್ಕೆ ಪೌಷ್ಟಿಕ ಆಹಾರಗಳನ್ನು ಕೊಡಬೇಕು ಇಂದಿರಾ ಗಾಂಧಿಯವರ ಹೆಸರಲ್ಲಿ ಇಂದಿರಾ ಕಿಟ್ಟು ಅಂತ ಮಾಡೋದ್ರ ಮುಖಾಂತರ ಬೇಳೆ ಎಣ್ಣೆ ಉಪ್ಪು ಸಕ್ಕರೆ ಇಂಥವು ಕೊಡಬೇಕು ಅನ್ನೋ ಚಿಂತನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ ಅದರ ಬಗ್ಗೆ ಅವರೇ ಮಾತಾಡ್ತಾರೆ ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೇಟಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ವೆಡ್ಡಿಂಗ್ ಏನೋ ಸರಿ ಮಾರ್ಕ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲ ತರ ಹ್ಯಾಪಿ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ಎಂ ಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಆಪೋಸಿಟ್ ಬಡವರು ಬಂದು ಸಾಮಾನ್ಯ ಕುಟುಂಬಗಳ ನೆಮ್ಮದಿಯಿಂದ ಜೀವನ ಮಾಡಬೇಕಾಗಿದೆ ಇವತ್ತು ಕೂಲಿ ಇಲ್ಲ ಕೂಲಿಗೆ ಯಾರು ಕರೆಯೋದಿಲ್ಲ ಬೆಳಗಾದರೆ ಕೂಲಿಗೆ ಯಾರೂ ಕರೆಯಲ್ಲ ಬೇಸಿಗೆ ಸಮಯ ಬದುಕು ಹೇಗಾಗಬೇಕಂದ್ರೆ ಆಗ ಸಿದ್ದರಾಮಯ್ಯನವ್ರಿಗೆ ಜ್ಞಾಪಕ ಬರ್ತಾರೆ ಪರವಾಗಿಲ್ಲ ಮುಫತ್ತಾಗಿ ಅಕ್ಕಿ ಕೊಡ್ತಾ ಇದ್ದಾರೆ ಒಂದು ವೇಳೆ ಯಾರು ಕೂಲಿ ಕರೆದಿದ್ರು ಕೂಡ ನೆಮ್ಮದಿಯಾಗಿ ಜೀವನ ಅನ್ನೋ ಒಂದು ಚಿಂತನೆಯನ್ನು ಮನೋಸ್ಥಿತಿಯನ್ನು ಕಡುಬಡವರಿಗೆ ತಂದು ಕೊಟ್ಟಂಥ ನಾಯಕ ಸಿದ್ದರಾಮಯ್ಯನವರು ಅದನ್ನು ಸತತವಾಗಿ ನಡೆಸ್ತಾ ಇದ್ದಾರೆ ಯಾರು ಏನೇ ಟೀಕೆ ಮಾಡಿದರೂ ಕೂಡ ಬಡವರ ಪರ ಕಾರ್ಯಕ್ರಮಗಳನ್ನು ರೈತರ ಪರ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ ಅವರು ಇಂಥ ಮಹತ್ವವಾದ ಕಾರ್ಯಕ್ರಮವನ್ನು ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಇಷ್ಟೊಂದು ನೇರವಾಗಿ ಆ ದಿನ ಕೇಂದ್ರ ಸರ್ಕಾರದಲ್ಲಿ ನಾನು ಮಂತ್ರಿ ಇದ್ದೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಜಾರಿಗೆ ತಂದಾಗ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಅವರು ಮೊಟ್ಟ ಮೊದಲು ಮುಖ್ಯಮಂತ್ರಿ ಆದ ದಿನ ಆ ಮೊದಲನೇ ದಿನ ಬಡವರಿಗೆ ಅಕ್ಕಿಯನ್ನು ಕೊಡ್ತೀನಿ ಅವರ ಹಸಿವನ್ನು ನೀಗಿಸ್ತೀನಿ ಅಂಥೇಳಿ ತಾನು ಒಬ್ಬ ಪ್ರಮಾಣ ಪ್ರಮಾಣವಚನ ಮಾಡಿದ್ದೇನೆ ತೀರ್ಮಾನ ಮಾಡಿದಂಥ ದಿಮ್ಮಂತ ನಾಯ್ಕ ಅವರು ಅವರು ಇಂಥ ಮಹತ್ವದ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಒಂದು ಇಲ್ಲಿನ ಈ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಕೂಡ ಸಂಪೂರ್ಣವಾಗಿ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ ಇವತ್ತು ಈ ಕ್ಷೇತ್ರದಲ್ಲಿ ಆಗಬೇಕಾಗಿರೋ ಕೆಲಸಗಳನ್ನು ಅವರೇ ಹೇಳ್ತಾರೆ ಅಂಥೇಳಿ ಅವರ ಅಭಿವೃದ್ಧಿ ಕೆಲಸಗಳಿಗೆ ಸಂಪೂರ್ಣವಾಗಿ ಬೆಂಬಲವಾಗಿ ಜನ ನಿಂತಿದ್ದಾರೆ ಉತ್ತಮವಾದ ಆಡಳಿತವನ್ನು ಮಾಡ್ತಾ ಇದ್ದಾರೆ ನೇರ ನುಡಿಯಿಂದ ಆಡಳಿತವನ್ನು ನಡೆಸ್ತಾ ಇದ್ದಾರೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮೆಲ್ಲರ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂಥೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ ಜೈ ಹಿಂದ್ ಜೈ ಕನ್ನಡ